ನಮಸ್ತೆ, welcome to news sense. ನಾನು ಜಾನ್ವಿ. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಉತ್ತರ ಭಾರತದಿಂದ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಎಸ್, ದೇಶದ ಅತ್ಯಂತ ಪ್ರತಿಷ್ಠಿತ ಚುನಾವಣಾ ಕ್ಷೇತ್ರ ಅನ್ನಿಸ್ಕೊಂಡಿರೋ ರಾಯ್ಬರೇಲಿಯಲ್ಲಿ bjpಯಿಂದ nupur sharma ಕಣಕ್ಕಿಳಿತಾರೆ ಅನ್ನೋ ಸುದ್ದಿ ಈಗ ದೇಶದಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಈ ಸುದ್ದಿ ಸಂಚಲನ ಎಬ್ಸೋದಕ್ಕೆ ಕಾರಣ ಇದೆ. ಮೊದಲನೇ ಕಾರಣ ರಾಯ್ಬರೇಲಿ ಅನ್ನೋ ಕ್ಷೇತ್ರ. ಎರಡನೇ ಕಾರಣ ಅಲ್ಲಿ congress ಅಭ್ಯರ್ಥಿ ಅಂತ ಘೋಷಣೆ ಆಗಿರೋದು priyanka gandhi ಅವರ ಹೆಸರು. ಮೂರನೇ ಅಂಡ್ ಲೇಟೆಸ್ಟ್ ಕಾರಣ ಈಗ nupur sharma ಅವರ ಹೆಸರು ಹೊರಬಿದ್ದಿರೋದು. ವೀಕ್ಷಕರೇ, ಒಂದು ವೇಳೆ nupur sharma ಅವರು priyanka gandhi ವಿರುದ್ಧ ಸ್ಪರ್ಧೆ ಮಾಡಿದ್ದೇ ಆದ್ರೆ ಈ ಬಾರಿ ಇಡೀ ದೇಶ ಕುತೂಹಲದಿಂದ ಈ ಕ್ಷೇತ್ರದ ಕಡೆಗೆ ಕಣ್ಣಿಡುತ್ತೆ, ರಾಯ್ಬರೇಲಿಯ ರಿಸಲ್ಟ್ಗೋಸ್ಕರ ಕಾಯುತ್ತೆ. ಅಷ್ಟೇ ಅಲ್ಲ, priyanka gandhiಯ ಹೀನಾಯ ಸೋಲಿಗಾಗಿ ದೇಶ ಪ್ರಾರ್ಥಿಸುತ್ತೆ. ಹಾಗೂ nupur sharma ಅನ್ನೋ ದಿಟ್ಟ ಹೆಣ್ಣುಮಗಳಿಗಾಗಿರೋ ಅನ್ಯಾಯಕ್ಕೆ, ಆಕೆ ಅನುಭವಿಸಿರೋ ನೋವಿಗೆ ದೊಡ್ಡ ಗೆಲುವು ಸಿಗ್ಲಿ ಅಂತ ದೇಶಕ್ಕೆ ದೇಶವೇ ಹಂಬಲಿಸುತ್ತೆ. ಆದ್ರೆ ಅಂದ್ಕೊಂಡಷ್ಟು ಸುಲಭನಾ ಈ ಪ್ರಾರ್ಥನೆ ಫಲಿಸೋದು? ಬನ್ನಿ ನೋಡೋಣ. ವೀಕ್ಷಕರೇ, ರಾಯ್ಬರೇಲಿ ಇರೋದು ಉತ್ತರ ಪ್ರದೇಶದಲ್ಲಿ. ಇದು ಸುಮಾರು 70 ವರ್ಷದಿಂದ congressನ ಭದ್ರಕೋಟೆ. ಎಲ್ಲೋ ಒಂದೋ ಎರಡು ಬಾರಿ bjp ಮತ್ತು ಜನತಾ ಪಕ್ಷ ಇಲ್ಲಿ ಪವಾಡ ಮಾಡಿರೋದು ಬಿಟ್ರೆ ಮಿಕ್ಕಂತೆ ಇದು congress ಸಾಮ್ರಾಜ್ಯ. ಇನ್ನೂ ಸ್ಪೆಸಿಫಿಕ್ ಆಗಿ ಹೇಳೋದಾದ್ರೆ ಇದು ಇಂದಿರಾ ಕುಟುಂಬದ ಕೋಟೆ. ಇಲ್ಲಿ 2 ಟರ್ಮ್ ಇಂದಿರಾ ಗಾಂಧಿಯ ಪತಿ ಫಿರೋಜ್ ಶಾ ಗಾಂಧಿ ಗೆದ್ದು ಸಂಸದರಾಗ್ತಾರೆ. ಇಂದಿರಾ ಗಾಂಧಿ ಅಂತೂ ಈ ಕ್ಷೇತ್ರದ ಪರ್ಮನೆಂಟ್ ಸಂಸದೆ. 1967, 1971, 1980 ಹೀಗೆ 3 ಟರ್ಮ್ ಭರ್ಜರಿ ಜಯ ಇಂದಿರಾ ಗಾಂಧಿಗೆ ಒಲ್ದಿತ್ತು. ಆನಂತರ ಇಲ್ಲಿ ಮತ್ತೆ ಆಳಿದ್ದು sonia gandhi. 2004, 2006, 2009, 2014 ಹಾಗೂ 2019. ಪ್ರತಿ ಸಲ ರಾಯ್ಬರೇಲಿ sonia gandhi ಅವರನ್ನೇ ಗೆಲ್ಲಿಸಿ ಕಳಿಸಿದೆ. ಈಗ ಸೋನಿಯಾ ಜಾಗದಲ್ಲಿ ಆಕೆಯ ಪುತ್ರಿ priyanka vadra ಅಲಿಯಾಸ್ priyanka gandhi ಅವರ ಹೆಸರು ಅನೌನ್ಸ್ ಆಗಿದೆ. ಆದರೆ ಸ್ನೇಹಿತರೆ, ದೇಶದಲ್ಲಿ ಈಗ ನಡೀತಾ ಇರೋದು ಮೋದಿ ಹವಾ. congress ತನ್ನ ಚಾಮ್ ಕಳ್ಕೊಂಡಿದೆ, ದಿನೇ ದಿನೇ ವೀಕ್ ಆಗ್ತಾನೆ ಹೋಗ್ತಾ ಇದೆ. ನೆಹರು ಫ್ಯಾಮಿಲಿ ಇಡೀ ದೇಶದ ಎದುರು ಎಕ್ಸ್ಪೋಸ್ ಆಗಿದೆ. rahul gandhi ಮತ್ತು priyanka gandhi ಇಬ್ಬರನ್ನು ಜೋಕರ್ಗಿಂತ ಕಡೆಯಾಗಿ ನೋಡ್ತಾ ಇದೆ ದೇಶ. sonia gandhi ಅನಾರೋಗ್ಯದ ನೆಪ ಹೇಳಿ ಚುನಾವಣೆ ತಪ್ಪಿಸ್ಕೋತಾ ಇದ್ದಾರೆ. ಆದರೆ ಅಸಲಿ ಸತ್ಯ ಏನಂದ್ರೆ ಆಕೆಗೆ ಚುನಾವಣೆ ಎದುರಿಸೋ ಕಾನ್ಫಿಡೆನ್ಸ್ ಇಲ್ಲ.
ಇನ್ನು ರಾಹುಲ್ ಕೂಡ ನಾರ್ತ್ ಇಂಡಿಯಾದಲ್ಲಿ ನೆಲೆ ಕಳ್ಕೊಂಡು ಹೋದ ಬಾರಿ ಕೇರಳದ ವಯನಾಡ್ನಲ್ಲಿ ಗೆದ್ದು ಮಾನ ಉಳಿಸ್ಕೊಂಡಿದ್ರು. ಈ ಸಲ ಕೂಡ ವಯನಾಡನ್ನೇ ನೆಚ್ಕೊಂಡಿದ್ದಾರೆ. ಸೊ ಈಗ ಮೋದಿ ಅಲೆ ಜೊತೆ ಒಬ್ಬ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಸಿಕ್ಕಿದ್ದೇ ಆದ್ರೆ ಪ್ರಿಯಾಂಕಾ ಗಾಂಧಿಯನ್ನ ಹೊಡೆಯೋದು ತುಂಬಾ ಸುಲಭ ಅಂತ ಲೆಕ್ಕ ಹಾಕಿರೋ BJP think tank Nupur Sharma ಅವರ ಹೆಸರನ್ನ ಟ್ವಿಟರ್ ಮೂಲಕ ತೇಲಿಬಿಟ್ಟಿದೆ. ಅಂದಹಾಗೆ nupur sharma ಬಗ್ಗೆ ಯಾರಿಗ್ ಗೊತ್ತಿಲ್ಲ ಹೇಳಿ? Nupur Sharma real Hindu fire brand lady. ತನ್ನ ಸ್ಫೋಟಕ ಭಾಷಣಗಳಿಂದ, ನ್ಯೂಸ್ ಚಾನೆಲ್ಗಳ ಪ್ಯಾನಲ್ ಡಿಸ್ಕಷನ್ಗಳಿಂದ ದೇಶಾದ್ಯಂತ ದೊಡ್ಡ ಫ್ಯಾನ್ ಫಾಲೋವಿಂಗ್ ಗಳಿಸ್ಕೊಂಡಿರೋ nupur sharma ನೋಡೋಕ್ಕೂ ಕೂಡ ತುಂಬಾ ಲಕ್ಷಣವಾಗಿ ಹಾಗೂ ಸುಂದರವಾಗಿರೋ ಹೆಣ್ಣುಮಗಳು. ಎಸ್, nupur sharma ಸೋಷಿಯಲ್ ಮೀಡಿಯಾದ ಓವರ್ ನೈಟ್ ಸೆನ್ಸೇಷನ್ ಅಲ್ಲ. 1985ರಲ್ಲಿ ಜನಿಸೋ ಈಕೆದು IAS ಆಫೀಸರ್ಗಳ ಕುಟುಂಬ. ಈಕೆ ಕೂಡ ಓದಲ್ಲಿ ತುಂಬಾ ಶಾರ್ಪ್. ದೆಹಲಿಯಲ್ಲಿ ಆರಂಭಿಕ ವಿದ್ಯಾಭ್ಯಾಸ ಮುಗಿಸೋ nupur sharma ಆ ನಂತರ ಕಾನೂನು ಪದವಿ ಪಡೀತಾರೆ. ಸಂಘ ಪರಿವಾರದ ABVP ಮೂಲಕ ಹಿಂದುತ್ವದ ಪರ ಗುರುತಿಸ್ಕೋತಾರೆ. ಅಲ್ಲಿ ಎಲೆಕ್ಷನ್ ಗೆಲ್ಲೋ ಮೂಲಕ ತನ್ನ ಎಂಟ್ರಿ ಘೋಷಣೆ ಮಾಡ್ತಾರೆ nupur sharma. ನಂತರ ಕಾನೂನು ವಿಷಯದಲ್ಲೇ ಮಾಸ್ಟರ್ಸ್ ಕೂಡ ಮಾಡಿ ಪ್ರೊಫೆಷನಲ್ ಲಾಯರ್ ಆಗಿ ಖ್ಯಾತರಾಗೋ ನೂಪುರ್ ಶರ್ಮಾರ ಪ್ರಖರ ಹಿಂದುತ್ವವಾದ ಮಾತುಗಾರಿಕೆ, ಜ್ಞಾನ ಜೊತೆಗೆ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಈಕೆಗಿರೋ ಹಿಡಿತ ನೋಡೋ ದೆಹಲಿಯ ಸ್ಟೇಟ್ BJP ಇವರಿಗೆ ವರ್ಕಿಂಗ್ ಕಮಿಟಿಯಲ್ಲಿ ಸ್ಥಾನ ಕೊಡುತ್ತೆ. ಅರುಣ್ ಜೇಟ್ಲಿ, ಅಮಿತ್ ಶಾ, ಧರ್ಮೇಂದ್ರ ಪ್ರಧಾನ್ರಂತಹ ಲೀಡರ್ಗಳ ಜೊತೆ ಕೆಲಸ ಮಾಡಿ ಅನುಭವ ಪಡ್ಕೊಳ್ಳೋ nupur sharma 2015ರಲ್ಲಿ ಅವರ ರಾಜಕೀಯ ಜೀವನದ ಮಹತ್ತರ ಘಟ್ಟವನ್ನ ತಲುಪ್ತಾರೆ. ಎಸ್, 2015ರಲ್ಲಿ ದೆಹಲಿಯ ವಿಧಾನಸಭಾ ಚುನಾವಣೆ ಅನೌನ್ಸ್ ಆಗುತ್ತೆ. ಆಮ್ ಆದ್ಮಿ ಪಾರ್ಟಿಯ arvind kejriwal ವಿರುದ್ಧ ನೂಪುರ್ ಶರ್ಮಾರನ್ನ ಕಣಕ್ಕಿಳಿಸುತ್ತೆ bjp. ದೆಹಲಿಯಲ್ಲಿ ಆಗ ಆಮ್ ಆದ್ಮಿ ಪಾರ್ಟಿ ಮತ್ತು ಕೇಜ್ರಿವಾಲ್ ಬಹಳ ಸೆನ್ಸೇಷನ್ ಸೃಷ್ಟಿಸಿರ್ತಾರೆ. ಅಣ್ಣಾ ಹಜಾರೆ ಜೊತೆ ಸೇರಿ ಜನಲೋಕ್ಪಾಲ್ ಬಗ್ಗೆ, ಭ್ರಷ್ಟಾಚಾರ ನಿರ್ಮೂಲನದ ಬಗ್ಗೆ ಧ್ವನಿ ಎತ್ತಿ ಭಾರಿ ಭರವಸೆ ಮೂಡಿಸಿರ್ತಾರೆ Kejriwal. So Nupur Sharma first ಅಟೆಂಪ್ಟಲ್ಲೇ ಅತಿ ದೊಡ್ಡ ಚಾಲೆಂಜ್ ಸ್ವೀಕರಿಸೋ ಹಾಗಾಗತ್ತೆ. ಕೇಜ್ರಿ ಅಲೆ ಎದುರು nupur sharma ಶರಣಾಗ್ತಾರೆ. 31,000 ಓಟಿಂದ ಸೋಲು ಕಾಣ್ತಾರೆ. ಆದರೆ ಅದು ನೂಪುರ್ ಶರ್ಮಾಗೆ ಅಂತ್ಯ ಅಲ್ಲ, ಆರಂಭ. ಎಸ್, ಅವರ ರಿಯಲ್ ಪೊಲಿಟಿಕಲ್ ಕರಿಯರ್ ಶುರು ಆಗೋದೇ ಅಲ್ಲಿಂದ. ದೆಹಲಿಯಲ್ಲಿ ವಕ್ತಾರೆ ಆಗಿದ್ದ ನೂಪುರ್ ಶರ್ಮಾಗೆ ನ್ಯಾಷನಲ್ ಸ್ಪೋಕ್ಸ್ ಪರ್ಸನ್ ಆಗಿ ಬಡ್ತಿ ಸಿಗುತ್ತೆ. ಅಲ್ಲಿಂದ ಮುಂದೆ nupur sharma ಜನಪ್ರಿಯತೆ ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ. ಬಟ್ ಒಂದು ಕೆಟ್ಟ ಘಟನೆ nupur sharma ಪೊಲಿಟಿಕಲ್ ಬದುಕಿನ ಮೇಲೆ ಅತಿ ದೊಡ್ಡ ಪರಿಣಾಮ ಬೀರ್ಬಿಡುತ್ತೆ. ಅದು ಮೇ 26, 2022.
ಟೈಮ್ಸ್ now ವಾಹಿನಿಯಲ್ಲಿ ಕೃಷ್ಣ ಜನ್ಮಸ್ಥಾನದಲ್ಲಿರೋ ಜ್ಞಾನವ್ಯಾಪಿ ಮಸೀದಿಯ ಬಗ್ಗೆ ಡಿಬೇಟ್ ನಡೀತಾ ಇರುತ್ತೆ. nupur sharma ಮಾತಿನ ಮಧ್ಯೆ ಪ್ರವಾದಿ ಮೊಹಮ್ಮದರ ಕುರಿತು ಕೆಲವು ಮಾತುಗಳನ್ನ ಆಡ್ಬಿಡ್ತಾರೆ. ಅದು ಅತಿ ದೊಡ್ಡ ವಿವಾದಕ್ಕೆ ಕಾರಣ ಆಗ್ಬಿಡುತ್ತೆ. ಇಡೀ ದೇಶದ ತುಂಬ ಮುಸಲ್ಮಾನರು nupur sharma ವಿರುದ್ಧ ಆಕ್ರೋಶದಿಂದ ಭುಗಿಲೆದ್ಬಿಡ್ತಾರೆ. ದೇಶದಾದ್ಯಂತ ಗಲಾಟೆಗಳಾಗ್ತವೆ. ನೂಪುರ್ ಶರ್ಮಾಗೆ ಅತ್ಯಾಚಾರ ಮತ್ತು ಕೊಲೆಯ ಬೆದರಿಕೆಗಳ ರಾಶಿಯೇ ಬರುತ್ತೆ. ಬರೀ ಭಾರತ ಮಾತ್ರ ಅಲ್ಲ, ಮುಸಲ್ಮಾನ ದೇಶಗಳಿಂದಲೂ ಬೆದರಿಕೆ ಶುರು ಆಗುತ್ತೆ, ಪ್ರತಿಭಟನೆಗಳಾಗತ್ತೆ, ಕೇಂದ್ರ ಸರ್ಕಾರದ ಮೇಲೆ ಒತ್ತಡಗಳು ಬೀಳುತ್ತೆ, ವ್ಯಾಪಾರ ಸಂಬಂಧಗಳನ್ನ ನಿಲ್ಲಿಸ್ತೀವಿ ಅನ್ನೋ ಬ್ಲ್ಯಾಕ್ ಮೇಲ್ಗಳು ಬರ್ತವೆ. ಒತ್ತಡಕ್ಕೆ ಮಣಿಯೋ bjp nupur sharma ಅವರನ್ನ bjpಯಿಂದ ಸಸ್ಪೆಂಡ್ ಮಾಡುತ್ತೆ. ಇಡೀ ಟ್ವಿಟರ್ ಮತ್ತು ಸೋಷಿಯಲ್ ಮೀಡಿಯಾ ಅವತ್ತು ನೂಪುರ್ ಶರ್ಮಾರನ್ನ ಟ್ರೆಂಡ್ ಮಾಡಿ ಬೆಂಬಲಿಸುತ್ತೆ. ಖುದ್ದು bjp ಬೆಂಬಲಿಗರು ಕೂಡ bjpಯ ಈ ನಡೆಯನ್ನ ವಿರೋಧಿಸಿ nupur sharma ಪರ ನಿಲ್ತಾರೆ. ನಿಮಗೆ ಕನ್ಹಯ್ಯ ಅನ್ನೋ ಟೈಲರ್ನ ಶಿರಚ್ಛೇದ ಆದ ಘಟನೆ ನೆನಪಿರಬಹುದು. ಅದ್ ನಡೆದಿದ್ದು nupur sharma ವಿವಾದದ ಟೈಮಲ್ಲೇ. ಎಸ್, ಅಲ್ಲಿಂದ 2 ವರ್ಷ nupur sharma bjpಯಿಂದ ಸಕ್ರಿಯವಾಗಿ ದೂರ ಉಳಿತಾರೆ. ಆದರೆ ಹಿಂದುತ್ವವನ್ನ ಬಿಟ್ಕೊಡೋದಿಲ್ಲ, ಸಿದ್ಧಾಂತದಿಂದ ದೂರ ಹೋಗೋದಿಲ್ಲ. ಓಪ್ ಇಂಡಿಯಾ ಅನ್ನೋ ವೆಬ್ ಮೂಲಕ ಇನ್ನಷ್ಟು ದಿಟ್ಟವಾಗಿ ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ತನ್ನ ವಿರುದ್ಧ ಸಾಲು ಸಾಲು ಕೇಸ್ ಹಾಕ್ಸಿದ ಓವೈಸಿ, ಆಲ್ಟ್ ನ್ಯೂಸ್ ಜುಬೇರ್ ಇವರೆಲ್ಲ ಹುಬ್ಬೇರಿಸೋ ಲೆವೆಲ್ಗೆ ಪಾಪ್ಯುಲರ್ ಆಗ್ತಾರೆ. ವೀಕ್ಷಕರೇ, ಈಗ ಕಾಲಚಕ್ರ ಮತ್ತೆ ಒಂದು ರೌಂಡ್ ತಿರುಗಿ ಬಂದಿದೆ. nupur sharma ಅವರ ಗುಡ್ ಟೈಮ್ ಶುರು ಆಗಿದೆ. bjp ತಾನು nupur sharma ಅವರನ್ನ ಕೈ ಬಿಟ್ಟಿಲ್ಲ ಅಂತ ಈ ಮೂಲಕ ಹೇಳಿದೆ. ಇನ್ಫ್ಯಾಕ್ಟ್ ಲೋಕಸಭೆಯಲ್ಲಿ ಈ ಸಲ ಟಿಕೆಟ್ ಕೈ ತಪ್ಪಿರೋ ಹಲವಾರು ಅಭ್ಯರ್ಥಿಗಳಿಗೆ ಒಂದು ದೊಡ್ಡ ಸಂದೇಶ. 2019ರಲ್ಲಿ ವಿಷ್ಣುದೇವ್ ಅವರಿಗೆ bjp Lok Sabha ticket ನಿರಾಕರಿಸಿತ್ತು. ಆದರೆ 2023ರಲ್ಲಿ ಅವರನ್ನ ಛತ್ತೀಸ್ಗಢಕ್ಕೆ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡ್ತು. ಇದು ಒಂದು ಅತಿ ದೊಡ್ಡ ಎಕ್ಸಾಂಪಲ್. bjp ಯಾರಿಗಾದರೂ ಟಿಕೆಟ್ ನಿರಾಕರಣೆ ಮಾಡಿದೆ ಅಂದ್ರೆ ಅದರ ಹಿಂದೆ ಬೇರೆ ಯಾವುದೋ ಘನ ಉದ್ದೇಶ ಇದ್ದೇ ಇರುತ್ತೆ. ಆ ರಾಜಕಾರಣಿಗೆ ಸಮಥಿಂಗ್ ಬೆಟರ್ ಅನ್ನೋದೇನೋ ವೇಟ್ ಮಾಡ್ತಾ ಇರುತ್ತೆ. ಸೊ ಪ್ರತಾಪ್ ಸಿಂಹ, CT Ravi ಇಂಥ ಹಲವಾರು bjp ಫೈರ್ ಬ್ರ್ಯಾಂಡ್ ನಾಯಕರು ನಿರಾಸೆ ಪಡೋ ಪ್ರಮೇಯನೇ ಇಲ್ಲ. ಈಗ nupur sharma ಕೇಸ್ನಲ್ಲೂ ಅದೇ ಆಗ್ತಾ ಇರೋದು. ಆ ಟೈಮಲ್ಲಿ bjp nupur sharma ಅವರನ್ನ ಸೈಲೆನ್ಸ್ ಮಾಡಿತ್ತು. ಆದರೆ ಈಗ ಇನ್ನೂ ದೊಡ್ಡ ಅವಕಾಶ ನೀಡಿ ಕರ್ಕೊಂಡು ಬಂದಿದೆ. ಇನ್ಫ್ಯಾಕ್ಟ್ ಒಂದು ವೇಳೆ ಅವರು ಪ್ರಿಯಾಂಕಾ ಗಾಂಧಿಯನ್ನ ಹೀನಾಯವಾಗಿ ಸೋಲ್ಸಿದ್ದೇ ಆದರೆ ಕೇಂದ್ರದಲ್ಲಿ ಸಚಿವ ಸ್ಥಾನ ಕೂಡ ಸಿಕ್ಕಬಹುದು. ಈಗ ರಾಯ್ಬರೇಲಿ ಕ್ಷೇತ್ರ ಇದೇ ಕಾರಣಕ್ಕೆ ಕುತೂಹಲ ಹುಟ್ಟಿಸಿರೋದು. nupur sharma ವರ್ಸಸ್ priyanka gandhi ಏನಾಗಬಹುದು? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನು ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.